ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಅಂದರೆ ಬರ್ತಕ್ಕಂಥ ಭಾನುವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ನೂತನವಾಗಿ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಸಚಿವರು ಆಗಿದ್ದಂತಹ ಹಾಗೂ ಹಾಲಿ ಸಂಸದರು ಆದಂತಹ ಡಾಕ್ಟರ್ ಸುಧಾಕರ್ ರವರು ಮತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಯುವ ಘಟಕದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಣ್ಣನವರು ಮತ್ತು ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಣ್ಣನವರು ಬರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡು ಪಕ್ಷದ ಮುಖಾಂತರದಿಂದ ನಮ್ಮ ನೆಲಮಂಗಲ ತಾಲೂಕು ಜನತೆಯ ಒಂದು ಆಶೀರ್ವಾದದಿಂದ ಏನು ಇವತ್ತು ಡಾಕ್ಟರ್ ಸುಧಾಕರ್ ಅವರು ಗೆಲುವನ್ನು ಸಾಧಿಸಿದ್ದಾರೆ, ಅದಕ್ಕೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ. ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಶಾಸಕರಾದ ನಾಗರಾಜ್ರವರು ಮತ್ತು ಅಭ್ಯರ್ಥಿಗಳಾಗಿದ್ದಂತಹ ಸಪ್ತಗಿರಿ ನಾಯಕರವರು, ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ತಿಮ್ಮರಾಜಣ್ಣನವರು, ಬಿ ಜೆ ಪಿಯ ಅಧ್ಯಕ್ಷರಾದಂಥ ನಮ್ಮ ಜಗದೀಶ್ ಚೌಧರಿಯವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ರಾಮಕೃಷ್ಣಪ್ಪನವರು ಮತ್ತು ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಪ್ರತಿಯೊಬ್ಬರೂ ಕೂಡ ಸೇರಿ ಭಾನುವಾರ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದು ಕೈ ಮುಗಿದು ಇಷ್ಟೇ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಸೇರಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾಯಿದ್ದೇವೆ. ಜೊತೆಗೆ ಬೈಕ್ ರ್ಯಾಲಿ ಪ್ರಾರಂಭ ಆಗುತ್ತೆ. ಒಂದು ಸಾವಿರ ಬೈಕ್ಸ್ನ ಎಲ್ಲ ಯುವಕ ಮಿತ್ರರನ್ನ ಕರೆದು ಬೈಕ್ ರ್ಯಾಲಿಯಿಂದ ಬೈಕ್ ರ್ಯಾಲಿ ಮೂಲಕ ಬರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರುಗಳನ್ನು ಈ ನಮ್ಮ ಜಲಧಾರೆ ಏನು ಕಾರ್ಯಕ್ರಮ ನಡೆದಂಥ ಸ್ಥಳಕ್ಕೆ ಕರೆತಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ನಾವು ಐ ಬಿಯಿಂದ ಚೌಡೇಶ್ವರಿ ದೇವಸ್ಥಾನದಿಂದ ಪ್ರಾರಂಭ ಮಾಡೋಣ ಅಂತ ಇದ್ದೀವಿ. ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ವೆಜಿಟೇರಿಯನ್ಸು, ನಾನ್ ವೆಜಿಟೇರಿಯನ್ಸು ಎರಡೂ ಮಾಡಿದ್ದೇವೆ. ಜೊತೆಗೆ ಜೊತೆಗೆ ಅವ್ರಿಗೆ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊತಕ್ಕಂಥ ಕರ್ತವ್ಯವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ.
ಕರೆ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕ್ರಮ ಅದು. ಇದು ಕೇವಲ ನಮ್ಮ ತಾಲೂಕಿನ ಕಾರ್ಯಕ್ರಮ. ನಮ್ಮ ತಾಲೂಕಿನಾದ್ಯಂತ ನಾವು ಏನು ಮೂವತ್ತ ಮೂರು ಸಾವಿರದ ಐನೂರ ಐವತ್ತೊಂಬತ್ತು ನಾವು ಏನು ನಮ್ಮ ಲೀಡ್ ಕೊಟ್ಟಿದ್ದೇವೆ ಎಂ ಪಿ ಎಲೆಕ್ಷನ್ನಲ್ಲಿ. ಹಾಗಾಗಿ ಏನು ಒಂದು ಕೊನೆಯ ಹಳ್ಳಿಯಿಂದ ಯಾರು ವೋಟ್ ಹಾಕಿದ್ದಾರೆ, ಯಾರು ಮತವನ್ನು ಚಲಾಯಿಸಿದ್ದಾರೆ, ಯಾರು ಸುಧಾಕರ್ ಅವರನ್ನು ನೋಡೇ ಇರಲ್ಲ ಪಾಪ. ಹಾಗಾಗಿ ಅವ್ರನ್ನ ನೋಡ್ತಕ್ಕಂಥ ಒಂದು ಅವಕಾಶ, ಅವರಲ್ಲಿ ಒಂದು ನಮ್ಮ ನಮ್ಮಲ್ಲಿರ್ತಕ್ಕಂಥ ಏನು ಪ್ರಾಬ್ಲಮ್ಸ್ ಇದ್ದಾವೆ ಅವನ್ನು ಕೇಳ್ತಕ್ಕಂಥ ಒಂದು ಅವಕಾಶ ಮಾಡಿಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾಯಿದ್ದೇವೆ. ನಾವು ಯಾವ ರೀತಿ ಸಂಸದರಿಗೆ ಹೆಚ್ಚಿನದಾಗಿ ನಾವು ಮತವನ್ನು ಚಲಾಯಿಸಿದಿರಿ, ಅದೇ ರೀತಿ ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳಿಗೆ, ಅದು ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಯಾವುದೇ ಚುನಾವಣೆ, ವಿವಿಧ ನಮ್ಮ ಸಂಸ್ಥೆಗಳ ಚುನಾವಣೆಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಮತ್ತು ಅವರ ಆಶೀರ್ವಾದ ಯಾವುದೇ ರೀತಿ ಇದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಎಲ್ಲ ಮುಖಂಡರುಗಳಲ್ಲಿ ಮತ್ತು ಸರ್ವ ಸದಸ್ಯರುಗಳಲ್ಲಿ ನಾನು ಕೇಳ್ಕೊತೀನಿ.
ಭಾನುವಾರದಂದು ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಅದ್ಭುತವಾದ ಮತಬಾಂಧವರು ನಮ್ಮ ಎಂ ಪಿ ಸುಧಾಕರ್ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸಿದ್ದಕ್ಕೋಸ್ಕರ ಇವತ್ತು ನಾವೆಲ್ಲ ಸೇರಿಕೊಂಡು ನಮ್ಮ ಆತ್ಮೀಯ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಜಿಲ್ಲಾ ರಾಮಕೃಷ್ಣಪ್ಪ ಅವರು, ನಮ್ಮ ಸಪ್ತಗಿರಿ ಶಂಕರ್ ನಾಯಕ್ ಅವರು, ನಮ್ಮ ಅಧ್ಯಕ್ಷರಂಥ ಜಗದೀಶ್ ಚೌಧರಿ ಅವರು, ಮತ್ತು ಜೆ ಡಿ ಎಸ್ ಅಧ್ಯಕ್ಷರಂಥ ತಿಮ್ಮರಾಯಪ್ಪನವರು ಹಾಗೂ ನಮ್ಮ ಅಭ್ಯರ್ಥಿಯಾದಂಥ ಹಾಲು ಪ್ರಕೋಷ್ಠ ಅಭ್ಯರ್ಥಿಯಾದಂಥ ಬೈರೇಗೌಡರು ಹಾಗೂ
ಕುಮಾರಸ್ವಾಮಿ, ಸುಧಾಕರ್ ಅವರು, ಶಿವಣ್ಣವರು, ಅಶೋಕಣ್ಣ ಅವರೆಲ್ಲ ಬರೋದು.
ನಮ್ಮ ಎಲ್ಲ ಸುರೇಶ್ ಅವರು ಹಾಗೂ ನಮ್ಮ ಸತೀಶ್ ಅವರು, ಈ ಕಡೆ ನಮ್ಮ ರಮೇಶು, ಮ ಮಂಜು ಮಹಿಳಾ ಅಧ್ಯಕ್ಷರಂಥ ಮಂಜುಳಾ ಸುರೇಶ್ ಅವರು ಹಾಗೂ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಪ್ರಮುಖರೇ ಇಲ್ಲಿ ಸೇರ್ಕೊಂಡಿದ್ದೀರಾ.
ಹನ್ನೊಂದು ಎಲ್ಲರಿಗೂ ಫಂಕ್ಷನ್ ಆಯಿತು, ವೇದಿಕೆ ಕಾರ್ಯಕ್ರಮ, ಅಭಿನಂದನಾ ಸಮಾರಂಭ ಹೋದ ಸಂಸದರಿಗೆ ಚೌಡೇಶ್ವರಿ ದೇವಸ್ಥಾನ ಸ್ಟಾರ್ಟ್ ಆಗಿರುತ್ತೆ.
ಇದು ಒಂದು ಸಂತೋಷವಾದಂಥ ಒಂದು ಸುದ್ದಿ.
ಅವೆಲ್ಲ ಕೊಟ್ಟಿದ್ದೀವಿ ಮೆಮೊರಮ್ ನಿಮಗೆ.
ಏನಪ್ಪ ಅಂತಂದರೆ, ನಾವೆಲ್ಲ ಸ್ವಲ್ಪ ಸಿಂಪಲಾಗಿ ಮಾಡೋಣ ಅಂದ್ಕೊಂಡಿದ್ವಿ.
ಇನ್ಕಮ್ ಟ್ಯಾಕ್ಸ್ ನಿಮ್ಗೆ ಕೊಡ್ಬೇಕಲ್ಲ ಪಾರ್ಟಿ ನಿಮಗೆ.
ನಮ್ಮ ಜೆ ಡಿ ಎಸ್ ಅಧ್ಯಕ್ಷರು ಮತ್ತು ಜಗದೀಶ್ ಚೌಧರಿ ಅವರು, ರಾಮಕೃಷ್ಣಪ್ಪ ಅವರು ಮೂರು ಜನ ಸೇರಿ ನಮ್ಮೂರು ಜನಕ್ಕೂ ಹೇಳಿ ನಾವು ಅದ್ಭುತವಾಗಿ ಮಾಡಬೇಕು ಕಾರ್ಯಕ್ರಮ ಅಂತೇಳಿ ನಮ್ಮ ತಾಲೂಕಿನ ಜನರನ್ನು ಕರೆಸಿ ಅವರ ಏನು ಮತ ಕೊಟ್ಟಿದ್ರೋ ಮತ್ತು ನಮಗೆ ಎಮ್ ಎಲ್ ಎ ಎಲೆಕ್ಷನಲ್ಲಿ ಎರಡೂ ಸೇರಿ ಎಂಬತ್ತ ನಾಲ್ಕು ಸಾವಿರ ತೊಗೊಂಡಿದ್ವಿ, ಅವರಿಂದ ಎಂಬತ್ನಾಲ್ಕು ಸಾವಿರ ತೊಗೊಂಡಿದ್ರು ಜೆ ಕಾಂಗ್ರೆಸ್ಸವರು.
ಕರ್ಕೊಂಡು
ಅವೆರಡೂ ಮೀರಿಸಿ ನಾವು ಮೂವತ್ತ್ಮೂರು ಸಾವಿರ ಲೀಡನ್ನು ಕೊಟ್ಟಿದ್ದಕ್ಕೋಸ್ಕರ ಜನರಿಗೆ ಒಂದು ಅವ್ರ ಋಣ ತೀರ್ಸೋಕ್ಕೋಸ್ಕರ, ಅವ್ರಿಗೆ ಒಂದು ಆಶೀರ್ವಾದ ಕೊಟ್ಟಿದ್ದಕ್ಕೋಸ್ಕರ, ನಾವು ಅವ್ರಿಗೆ ಒಂದು thanks ಹೇಳೋಕ್ಕೋಸ್ಕರ ಅವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದು ಬ್ಯಾನರ್
ಚೌಡೇಶ್ವರಿ ದೇವಸ್ಥಾನದಿಂದ ಪ್ರಾರಂಭ ಆಗ್ತದೆ. ಬೈಕ್ ರ್ಯಾಲಿ ಮತ್ತು ಮೆರವಣಿಗೆ ಸ ಪ್ರಾರಂಭವಾಗಿ ಇಲ್ಲಿ ಬಂದು ಸೇರ್ತದೆ. ಸುಮಾರು ಒಂದು ಗಂಟೆ ಎರಡು ಗಂಟೆ ಒಳಗಡೆ ಎಲ್ಲ ಕಾರ್ಯಕ್ರಮ ಮುಗೀತದೆ. ಒಂದು ಅದ್ಭುತವಾದ ಭರ್ಜರಿ ಭೋಜನ ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರುಗಳು ಮಾಡಿದ್ದಾರೆ. ಒಂದು ನಾನ್ ವೆಜ್ಜು ಮತ್ತು ವೆಜ್ಜು ಎರಡೂ ಸಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮ ನಾವು ಒಂದು ಸಂದೇಶವನ್ನು ನೆಲಮಂಗಲ ತಾಲೂಕು ಮತ್ತು ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಎಷ್ಟು ಬಲಿಷ್ಠವಾಗಿದೆ ಅಂತ ತೋರ್ಸೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹೇಳಿದ್ರು. ಅದೇ ರೀತಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಸುಧಾ ಹಾಗೂ ನಮ್ಮ ಸೋಮಣ್ಣವರು, ಅಪೋಸಿಷನ್ ಲೀಡರ್ ಆದಂಥ ಸನ್ಮಾನ್ಯ ಅಶೋಕ್ರವರು ಹಾಗೂ ಇನ್ನೂ ಅನೇಕ ಮುಖಂಡರು ರಾಜ್ಯದಿಂದ ರಾಜ್ಯದ ಸೋಮಣ್ಣವರ ಮಂತ್ರಿಗಳು ಸಹ ಆಗಮಿಸ್ತಾ ಇದ್ದಾರೆ. ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಸಾವಧಾನದಿಂದ ಎಲ್ಲ ಕೂತ್ಕೊಂಡು ಈ ಗ್ರೌಂಡ್ ತುಂಬುವಂತೆ ಎಲ್ಲರೂ J D S B J P ಕಾರ್ಯಕರ್ತರು ಬಂದು ಏನು ಕಾಂಗ್ರೆಸ್ ಅವರು ಮಾಡಿದ ಅದೆಲ್ಲ ನಿಮಗೆಲ್ಲ ಇವಾಗ ಹೇಳೋಂಥ ಅಲ್ಲ, ಅದನ್ನೆಲ್ಲ ಅವತ್ತು ಮಾತಾಡೋಣ ಅಂತ ಹೇಳ್ತಾ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಾವು ನಮ್ಮ ಮೊದಲನೇ ಬಾರಿ ಗೆದ್ದಿದ್ದಂಥ ಸಂಸದರಾದಂಥ ಸುಧಾಕರ್ ಅವರು ಒಂದು ಲಕ್ಷ ಅರವತ್ತು ಸಾವಿರ ಹೆಚ್ಚು ಮತಗಳಿಂದ ಜಯಶೀಲರಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ನೆಲಮಂಗಲ ತಾಲೂಕು ಮೂವತ್ತ್ಮೂರು ಸಾವಿರದ ಐನೂರು ವೋಟ್ಗಳಿಂದ ಅವರಿಗೆ ಈ ಭಾಗದಿಂದ ಮೊದಲನೇ ಬಾರಿ ಬಿ ಜೆ ಪಿ ಪಕ್ಷ ಹಾಗೂ ದಳ ಪಕ್ಷ ಎರಡೂ ಮೈತ್ರಿಯಿಂದ ಮೂವತ್ತ್ಮೂರುವರೆ ಸಾವಿರ ವೋಟ್ಗಳಿಂದ ಅವರು ಅವ ಜಯಶೀಲರಾಗಿದ್ದಾರೆ. ಆ ಒಂದು ಅಭಿನಂದನೆ ಕಾರ್ಯಕ್ರಮವು ಬರುವ ಭಾನುವಾರ ಏಳನೇ ತಾರೀಕು ನಮ್ಮ ಮೈತ್ರಿ ಪಕ್ಷ ಅಥವಾ ಎನ್ ಡಿ ಎ ಒಕ್ಕೂಟ ಸೇರಿ ಆವತ್ತು ನಾವು ಅವ್ರನ್ನ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲ ಕಾರ್ಯಕರ್ತರು, ಶಾಸಕರು, ಮಾಜಿ ಶಾಸಕರು, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹನ್ನೊಂದು ಗಂಟೆಗೆ ಸುಮಾರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ಈ ಭಾಗದ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಚೌಡೇಶ್ವರಿ ದೇವಸ್ಥಾನದಿಂದ ಬೈಕ್ ರ್ಯಾಲಿ ರ್ಯಾಲಿ ಮೂಲಕ ಈ ಜಾಗಕ್ಕೆ ಬಂದು ಕಾರ್ಯಕ್ರಮವನ್ನು ಪ್ರಾರಂಭವಾಗಲಿದೆ. ಆಗಲೇ ನಿಮ್ಗೆ ಗೊತ್ತಿದ್ದಂಗೆ ಸುಧಾಕರ್ ಅವರಿಗೆ ಬಹಳ ಕಮ್ಮಿ ಸಮಯ ಇತ್ತು. ಅದಕ್ಕೆ ಅವರು ಎಲ್ಲ ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿಯಾಗಕ್ಕೆ ಸಾಧ್ಯವಾಗಲಿಲ್ಲ. ಅಂದು ಅವರು ಪ್ರತಿಯೊಬ್ಬರು ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿಯಾಗಿ ಅವ್ರನ್ನ ಪರಿಚಯ ಮಾಡಿಕೊಂಡು ಬರೋ ದಿನಗಳಲ್ಲಿ ಈ ಜ ಈ ಭಾಗದ ಈ ತಾಲೂಕಿನ ಅಭಿವೃದ್ಧಿಗೆ ಬಹಳ ಮುಖ್ಯ ಪಾತ್ರವನ್ನು ಮಾಡ್ತಾರಂತ ನಾವು ನಂಬಿ ಬಹಳ ಒಂದು ಒಂದು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಆ ಒಂದು ಸಂಖ್ಯೆಯಲ್ಲಿ ಸೇರ್ತಾರಂತ ನಾವು ಭಾವಿಸಿದ್ದೀವಿ. ಈ ಹತ್ತು ಸಾವಿರ ಜನ ಬಂದು ಅವತ್ತು ಅವ್ರನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರನ್ನ ಸನ್ಮಾನ ಮಾಡಲಿ ಸನ್ಮಾನ ಮಾಡಲು ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಕೇಳುತ್ತಾ, ದಯವಿಟ್ಟು ಅಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಕೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತೀನಿ.
ಎಲ್ಲ ಮುಖಂಡರುಗಳಿಗೂ ನಾನು ನಮಸ್ಕಾರ ತಿಳಿಸುತ್ತಾ, ಹಾಗೆ ಮಾಧ್ಯಮ ವರ್ಗದವ್ರಿಗೂ ನಾನು ನಮಸ್ಕಾರ ತಿಳಿಸುತ್ತಾ, ಎಲ್ಲ ನನ್ನ ಅಣ್ಣ ತಮ್ಮಂದಿರು ಹಿಂದೆ ಕೂತಿದ್ದಾರೆ, ಅವ್ರಿಗೂ ನಾನು ಧನ್ಯವಾದ ತಿಳಿಸುತ್ತಾ, ಏನು ನಾಳೆ ಇಲ್ಲ ನಾಡಿದ್ದು ಏಳನೇ ತಾರೀಕು ಸುಧಾಕರ್ ಅವರು ನಮ್ಮ ತಾಲೂಕಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅವರು ಎಲ್ಲರಿಗೂ ಕೃತಜ್ಞತೆ ಹೇಳೋಕ್ಕೋಸ್ಕರ ನೆಲಮಂಗಲ ತಾಲೂಕಿನ ಜನತೆಗೆ ಹೇಳೋಕ್ಕೆ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಈಗ ಯುಗಾದಿ ಮತ್ತು ಉಗಾದಿ ಹಬ್ಬದ ಥರನೇ ಇದು ನಡೀತದೆ. ಉಗಾದಿ ಹೊಸ್ತಡ್ ಥರನೇ ಇಲ್ಲಿ ಹಬ್ಬನ ಮಾಡಬೇಕು ಅಂತೇಳಿ ನಮ್ಮ ಜಗದೀಶ್ ಚೌಧರಿ ಅವರು ಸುಮಾರು ದಿನದಿನ ಗೆದ್ದಿಂದನೇ ಅವರು ನಮ್ಮ ಹತ್ರ ಪಾಪ ಪ್ರಸ್ತಾಪ ಮಾಡ್ತಾಯಿದ್ರು. ಉಗಾದಿ ಹಬ್ಬದ ಥರನೇ ನಡಿಬೇಕು ಅಂತ ನಮ್ಮ ಆಸೆ. ಇಲ್ಲೇನಪ್ಪ ಅಂತಂದರೆ ನೆಲಮಂಗಲ ತಾಲೂಕಲ್ಲಿ ಬೇಜಾನ್ ಕೆಲಸ ನಿಂದೋ ಹಿಂದೆ ನಿಂತೋಗಿದೆ ನೋಡಿ. ನಾ ಟಿ ಸಿ ಅವ್ರಿಗೂ ಬಂದಿದ್ದು ಮೆಟ್ರೋ ನೆಲಮಂಗಲಕ್ಕೆ ಬಂದಿಲ್ಲ, ನಮ್ಮ ಕರ್ಮ. ಅದಕ್ಕೆ ಅದನ್ನು ಅಂಥವನ್ನೆಲ್ಲ ನಾವು ತರಬೇಕು ನೆಲಮಂಗಲ ತಾಲೂಕಿಗೆ. ನೀರನ್ನು ನೀರು ನೋಡಿ, ಆ ಹಿಂದೆ ಹೇಳಿದ್ರು ಕಾಂಗ್ರೆಸ್ ಅವರು, ಆ ನೀರು ಕೂಡ ಸಮೇತ ನಮ್ಮ ನೆಲಮಂಗಲಕ್ಕೆ ನೆಲಮಂಗಲ ಕಡೆಗಾಗಲಿ ಯಾವುದೇ ಹಳ್ಳಿಗಳಿಗಾಗಲಿ ಬರಲಿಲ್ಲ. ಎತ್ತಿನ ಒಳ್ಳೇದು ಅದೊಂದು ಇದಾಯಿತು. ಆ ಥರದ್ದೆಲ್ಲ ನಾವೆಲ್ಲ ಕೇಳಬೇಕು, ನಾವು ಅವ್ರ ಕಡೆಯಿಂದ ನಾವು ಕೆಲಸ ಮಾಡಿಸ್ಕೊಬೇಕು. ಎಲ್ಲ ಒಳ್ಳೊಳ್ಳೆ ಕೆಲಸಗಳು ನೆಲಮಂಗಲ ತಾಲೂಕಿಗೆ ಎಲ್ಲರಿಗೂ ತಲುಪಲಿ ಕೆಲಸಗಳು. ನಾವು ಯಾವುದೇ ಪಕ್ಷಪಾತ ಇಲ್ದಂಗೆ ನಾವು ಕೆಲಸ ಮಾಡಿಸ್ಕೊಳ್ಳೋಣ ಅಂತ ನನ್ನ ಉದ್ದೇಶ. ಎಲ್ಲರಿಗೂ ಅವತ್ತು ಒಂದು ದಿವಸ ಎಲ್ಲ ಬಂದು ಹೆಚ್ಚಿನ ಜನ ಹತ್ತು ಸಾವಿರ ಜನ ಸೇರ್ತಾರೆ ಇಲ್ಲಿ. ನಾವು ಚೌಡೇಶ್ವರಿ ದೇವಸ್ಥಾನ ಹತ್ರದಿಂದ ಬಂದು ಬೈಕ್ ರ್ಯಾಲಿಯಲ್ಲಿ ನಮ್ಮ ಎಲ್ಲ ಯುವಕ ಮಿತ್ರರು ಹೆಚ್ಚಿನ ರೀತಿಯಲ್ಲಿ ಸೇರಿ ಇಲ್ಲಿಗೆ ಮೆರವಣಿಗೆ ಮೂಲಕ ಇಲ್ಲಿ ಬಂದು ಇಲ್ಲಿ ಫಂಕ್ಷನ್ ಮಾಡಿ ಅಭಿ ಅಭಿನಂದನಾ ಸಮಾರಂಭ ಮಾಡಿ ಅವ್ರಿಗೆ ಒಳ್ಳೇದಾಗಲಿ, ನಮ್ಮ ಕೆಲ ಕ ನೆಲಮಂಗಲ ತಾಲೂಕು ಕೆಲಸ ಮಾಡಿಕೊಳ್ಳಿ ಅಂತ ಅವ್ರನ್ನ ಕಳಕಳಿ ಕೇಳ್ಕೊಂಡು ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಲೀಡ್ರುಗಳು, ಕಾರ್ಯಕರ್ತರು ಹಾಗೂ ಎಲ್ಲಕ್ಕಿಂತ ಮುಂಚಿತವಾಗಿ ಮಾಧ್ಯಮ ಮಿತ್ರರು ಬಹಳ ಮುಖ್ಯ. ಇವತ್ತು ಸಹ ನಡೀತಕ್ಕಂಥ ದುರಾಡಳಿತವನ್ನು ಈಚೆಗೆ ನಾವು ಟಿ ವಿನಲ್ಲಿ ನೋಡ್ತಾ ಇದ್ದೀವಿ. ಅವರ ಪಾತ್ರ ಮಹತ್ವದ್ದು ಅಂತ ನಾನು ಈ ಒಂದು ಟೈಮ್ನಲ್ಲಿ ಇದು ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಬರ್ತಕ್ಕಂಥ ಭಾನುವಾರ ದಿವಸ ನಮ್ಮ ಎರಡನೇ ಸಾರಿ ನಮ್ಮದು ಸಂಸದರು ಚುನಾಯಿತರಾಗಿರೋದು ನೆಲಮಂಗಲ ತಾಲೂಕಲ್ಲಿ. ಆದರೆ ಹೋದ ಸಾರಿ ಕೂಡ ಇಪ್ಪತ್ತು ಸಾವಿರ ಲೀಡಿಂಗ್ ಕೊಟ್ಟಿದ್ದು, ಈ ಸಾರಿ ಮೂವತ್ತ್ಮೂರು ಸಾವಿರದ ಐನೂರು ಹೋಗಿಂತೂ ಅಧಿಕ ಮತಗಳನ್ನು ಕೊಟ್ಟು ನಾವು ಅವ್ರನ್ನ ಚುನಾಯಿತರು ಮಾಡಿದ್ವಿ. ಅವರಿಗೆ ಅಭಿನಂದನೆ ಸಲ್ಲಿಸೋದು ಅಷ್ಟು, ಅವರಿಗೆಲ್ಲ ಅಭಿನಂದನೆ. ಏನು ಇವತ್ತಿನ ದಿವಸ ಮೂವತ್ತ್ಮೂರು ಸಾವಿರಕ್ಕಿಂತ ಹೆಚ್ಚಿನ ಮತಗಳನ್ನು ಕೊಟ್ಟರಲ್ಲ ನಮ್ಮ ವೋಟರ್ಸು, ಲೀಡರ್ಸು, ಅವರಿಗೆ ಅಭಿನಂದನೆ. ಅಭಿನಂದನೆ ನಮ್ಮ ಸುಧಾಕರ್ ಅವ್ರಿಗೆಲ್ಲ. ನಮ್ಮ ಮತದಾರರು ನಮಗೆ ಹೆಚ್ಚಿನ ಮತಗಳನ್ನು ಕೊಟ್ಟರಲ್ಲ, ಅದು ಎಷ್ಟು ಸಂತೋಷದ ವಿಚಾರ. ಅದೇ ರೀತಿ ಅವ್ರನ್ನ ನಾವತ್ತು ಎಲ್ಲ ಮತದಾರರ ಪರವಾಗಿ ಈ ಒಂದು ತಾಲೂಕಿಗೆ ಕುಂಠಿತವಾಗಿರ್ತಕ್ಕಂಥ ಕೆಲಸಗಳು ಅಂತಂದರೆ, ಮೆಟ್ರೋ ಇದ್ದರೆ ನೆಲಮಂಗಲಕ್ಕೆ ಬೆಂಗಳೂರಿಗೆ ಯಾವುದೇ ಕೆಲಸಕ್ಕೆ ಸಿಂಗಲ್ಲಾಗಿ ಹೋಗಿ ನೆಟ್ಟಿಗೆ ಬರ್ಬೋದು, ಒಂದು ಕುಂಠಿತವಾಗಿದೆ. ನೀರಿನ ವ್ಯವಸ್ಥೆ ಕೂಡ ಸರಿಯಿಲ್ಲ. ಎರಡನೇದು, ಇದು ದಕ್ಷಿಣ ಕಾಶಿ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಶಿವಗಂಗೆ ಬೆಟ್ಟ ಏನಿದೆ, ಭಾಳಷ್ಟು ದಿನಗಳಿಂದ ಇದು ಹಿಂದುಳ್ಕೊಂಡೇ ಕೂತದೆ. ನಾವು ರವಿ ಸಾಹೇಬರು ಪ್ರವಾಸೋದ್ಯಮ ಸಚಿವರಾಗಿದ್ದಾಗ ನಾವೊಂದು ಸಾರಿ ಭೇಟಿ ಭೇಟಿ ಮಾಡಿ ಅದಕ್ಕೆ ನಮಗೆ ಪರ್ಮಿಷನ್ ಕೊಡಿಸಿ ನೋಡೋಣ ಅಂಥೇಳಿ ನಾನು ಒಂದು ಮಾತನ್ನು ಕೇಳಿದ್ದೆ. ಸೊ ಅಷ್ಟರಲ್ಲಿ ಅವರು ಮಿನಿಸ್ಟ್ರಿಂದ ಇಳಿದು ಎಲ್ಲೇನೋ ಆಗೋಯಿತು. ಈಗ ನಮ್ಮ ಸುಧಾಕರ್ ಸಾಹೇಬರು ಹೇಳಿದ್ದಾರೆ ಮಾಡಿಸ್ತೀನಿ ಅಂತ. ಅದು ಯಾವ ರೀತಿ ಮಾಡ್ತಾರೆ ಅಂಥೇಳಿ ಮಾಡ್ಬೋದು. ಅದರಿಂದ ಸ ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ರಾಜ್ಯದಲ್ಲೆಲ್ಲ ದೇಶದಲ್ಲೆಲ್ಲ ಪ್ರಪಂಚದಲ್ಲಿ ಗುರುತಿಸ್ಬೇಕಾದ್ರೆ, ಈಗ ನಾವು ಉದಾಹರಣೆಗೆ ವಿದೇಶಗಳಿಗೆ ಹೋಗ್ಬೇಕಾದ್ರೆ ಅನೇಕ ಕಡೆ ಇಂಥ ವ್ಯವಸ್ಥೆಗಳಿರೋ ಕಡೆಗೆ ಪ್ರವಾಸೋದ್ಯಮದವರು ಮತ್ತು ಈ ಟೂರಿಂಗ್ ಏಜೆಂಟ್ಗಳು ಫಿಕ್ಸ್ ಮಾಡ್ಕೊತಾರೆ. ಆವಾಗ ನೆಲಮಂಗಲದ ಸ್ಥಿತಿಗತಿ ಜಾಸ್ತಿ ಇರ್ತದೆ, ಅಷ್ಟೇ ಪ ಇದು ಫೇಮಸ್ ಆಗ್ತದೆ. ಅದರಿಂದ ಸಂಪಾದನೆ ಕೂಡ ಏನು ಕಡಿಮೆ ಇರಲ್ಲ. ಒಂದು ಇದಕ್ಕೆ ಅಂತ ಯಾರಿಗಾದರೂ ವಹಿಸ್ಕೊಟ್ರೆ ನಡ್ಸ್ಕೊಂಡು ಹೋಗ್ತಾರೆ. ದುಡ್ಡಿಲ್ಲದೆ ಏನು ಮಾಡೋಕ್ಕಾಗಲ್ಲ. ದುಡ್ಡು ಏನಂತ ಅವರು ಚಾರ್ಜ್ ಮಾಡ್ತಾರೆ ಮಾಡ್ತಾರೆ. ಅದಾದರೆ ಭಾಳಷ್ಟು ಒಂದು ದಕ್ಷಿಣ ಕಾಶಿಗೆ ಒಂದು ಮೆರುಗು ಬರ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆ ದೆಸೆ ಒಳಗೆ ಸನ್ಮಾನ್ಯ ನಮ್ಮ ಕುಮಾರಣ್ಣವರು ಭಾಳಷ್ಟು ಎಫೆಕ್ಟ್ ಹಾಕಿ, ನಾವು ಯಾವಾಗ ಎಮ್ ಎಲ್ ಎಯನ್ನು ಸೋತಿದ್ದೋ, ಸೋತು ನಮಗೆ ಭಾಳಷ್ಟು ಹೀನಾಯವಾಗಿ ಇದಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಜನತೆ ಒಡೆದ್ರು ಅಂದರೆ ತಿರುಗಿಸ್ಕೊಂಡು ಹಂಗೆ ಒಡೆದು ಸಂಸದರನ್ನ ಗೆಲ್ಲಿಸಿ ತಂದು ನಿಲ್ಲಿಸವ್ರೆ. ಮುಂದಿನ ದಿನಗಳಲ್ಲಿ ಇನ್ನು ನಾನು ಒಂದು ಸಾರಿ ಹೇಳಿದ್ದೀನಿ ಆಗಲೇ ಹಿಂದೆಲೇ, ಹರಿಹರ ಬ್ರಹ್ಮ ಬಂದ್ರೂ ಇಲ್ಲಿ ಎಮ್ ಎಲ್ ಎನ ಸೋಲ್ಸೋಕ್ಕಾಗಲ್ಲ, ಎಲೆಕ್ಷನಲ್ಲಿ ನಾವೇ ಗೆದಿಯೋದು ಅಂತ ನಾನು ಆಗಲೇ ಹೇಳಿದ್ದೆ. ಹಿಂದೆ ಒಂದು ಸುಧಾಕರ್ ನಮ್ಮ ಶ್ರೀನಿವಾಸ ಮೂರ್ತಿಯವರ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಮುಂದೆ ಇವರು ಯಾರೇ ಬಂದು ಪಿಂಗ್ಲಾಟ ಬಿದ್ರೂ ನಮ್ಮ ಏನು J D S B N D A ಅಭ್ಯರ್ಥಿನ ಸೋಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಬೇಕಾದ್ರೆ ಯಾರು ಚಾಲೆಂಜ್ ಕೊಡಲಿ, ಏನು ಬೇಕಾದ್ರೂ ಮಾಡಲಿ, ನಾನು ಇವತ್ತು ಸಹ ಘಂಟಾಘೋಷವಾಗಿ ಹೇಳ್ತೀನಿ, ನಾವೇ ಗೆದಿಯೋದು. ನೆಕ್ಸ್ಟ್ ಬರ್ತಕ್ಕಂಥ ಜುಲಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ ಎಲ್ಲ ಸೀಟ್ಗಳನ್ನ ನಾವೇ ಗೆದ್ದು ಬರೋದು. ನಮ್ಮ ಜರೆ ಎನ್ ಡಿ ಎಯಿಂದ ನಾವು ಎನ್ ಡಿ ಎ ಅಭ್ಯರ್ಥಿಗಳು ಯಾರು ನಾವು ನಿಲ್ಲಿಸ್ತೀವಿ, ಜಿಲ್ಲಾ ಪಂಚಾಯತಿಗೂ ಯಾರು ಸೋಲ್ಸೋಕ್ಕಾಗಲ್ಲ, ತಾಲೂಕ್ ಪಂಚಾಯತಿಗೂ ಯಾರೂ ಸೋಲ್ಸೋಕ್ಕಾಗಲ್ಲ. ನೆಕ್ಸ್ಟು ಇಷ್ಟರಲ್ಲೇ ಬರ್ತಕ್ಕಂಥ ನೆಲಮಂಗಲ ತಾಲೂಕು ಬಮೂಲ್ ನಿರ್ದೇಶಕರ ಸ್ಥಾನದಲ್ಲಿ ಚುನಾವಣೆ ನಡೀತಾ ಇದೆ. ಎನ್ ಡಿ ಎಯಿಂದ ನನ್ನ ಅಭ್ಯರ್ಥಿ ಮಾಡಿಬಿಟ್ಟಿದ್ದಾರೆ. ನಾನು ಎರಡು ಸಾರಿ ಎಲ್ಲ ಅಧ್ಯಕ್ಷರು ಮೀಟ್ ಮಾಡಿ ಅವರಿಗೆ ಕರೆದು ಭೋಜನ ವ್ಯವಸ್ಥೆ ಎಲ್ಲ ಮಾಡಿ ಅವರ ಮನಸ್ಸನ್ನು ಗೆದ್ದಿದ್ದೀನಿ. ನಾನು ಅವರು ನನಗೆ ಮತ ಹಾಕಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ತಾರೆ ಅಂತಕ್ಕಂಥ ಆಶಾಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಅಷ್ಟೇ ಹುಮ್ಮಸ್ಸು ನನಗೆ ತುಂಬಿದ್ದಾರೆ. ಆದ್ದರಿಂದ ಸುಧಾಕರ್ ಬರ್ತಕ್ಕಂಥದ್ದು ಭಾಳ, ಅದರಲ್ಲಿ ಕುಮಾರಣ್ಣರು, ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ನಮ್ಮ ನಾಯಕರಾಗುವಂಥವ್ರು. ಅವರು ಇವತ್ತಿನ ದಿವಸ ಬರ್ತಾರೆ ಅಂದರೆ ಭಾಳಷ್ಟು ನೆಲಮಂಗಲಕ್ಕೆ ಒಂದು ಒಳ್ಳೆಯ ಮೆರುಗು, ಮುಂದೆ ನಮ್ಮ ಪ್ರತಿನಿಧಿ ಅವರೇನೆ. ಅದರಿಂದ ನಾವು ಭಾಳಷ್ಟು ಇದಾಗಿ ಏನು ನಮ್ಗೆ ಓಟ್ ಕೊಟ್ಟಿದ್ರು ಅವ್ರ ಕೃತಜ್ಞತೆ ಹೇಳ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಅಂತೇಳಿ ಅಂದ್ಕೊಂಡು ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಂ ಪಿ ಮೂವತ್ತ್ಮೂರು ಸಾವಿರ ಲೀಡ್ ಹೆಂಗೆ ಬರ್ತಿತ್ತು? ಎಲ್ಲ ಒಂದೇ ಸೈಲೆಂಟಾಗಿ ಮಾಡ್ತೀವಿ. ಅಬ್ರ ಅಂತಲ್ಲ ಇದು ನೋಡಿ, ವಾಲೆಂಟ್ರಿ ಬರ್ತದೆ ಇಲ್ಲಿ. N D A number one, number two, ಇದು ಯಾವತ್ತೂ ಅಬ್ಬರ ಮಾಡಿ ಮನವೊಲಿಸಿ ಇದು ಮಾಡೋದು, ಮನವೊಲಿಸೋದು ಅಷ್ಟೇ ನಮ್ಮದು. ಸೊ ವಾಲೆಂಟ್ರಿ ಆಗಿ.